ಬ್ರೋ, ಇವತ್ತು ನಾನು ಜಸ್ಟಿಸ್ ಸಿನಿಮಾ ನೋಡಿದೆ. ಒಳ್ಳೆ ಕಂಟೆಂಟ್ ಮೆಸೇಜ್ ಇರೋ ಸಿನಿಮಾ ಬ್ರೋ. ಏನಕ್ಕಂದ್ರೆ ಈ ಸಿನಿಮಾದಲ್ಲಿ ನನ್ಗೆ ಏನ್ ಇಷ್ಟ ಆಗಿದ್ದು ಅಂದ್ರೆ, ಎಲ್ಲಾ ಹೊಸಬ್ರು ಟಿಕ್ ಟಾಕ್ ಸ್ಟಾರ್ ಗಳನ್ನೆಲ್ಲ ಹಾಕೊಂಡು ಒಂದ್ ಸಿನಿಮಾ ಮಾಡಿದ್ದಾರೆ. ಪಾಪ ಅವರು ಕಲಾವಿದ್ರು ಅಂತ ಗುರುತಿಸಿರೋದೇ ನಮ್ಮ ಅರುಣ್ ಕಾರ್ತಿಕ್ ಅವರು. ಅವ್ರ ಪರಿಶುದ್ಧ ಸಿನಿಮಾದಿಂದ ಹಿಡಿದು ಇಲ್ಲಿವರೆಗೂ ಏನೇನ್ ಕಾಣ್ತಾ ಇತ್ತು, ಹೊಸಬ್ರತೆ ಎದ್ದು ಕಾಣ್ತಾ ಇತ್ತು. ಇನ್ನೊಂದು, ಈ ಸಿನಿಮಾಗೆ ಬೇಸಡ್ ಬಂದು ಸೋಷಿಯಲ್ ಮೆಸೇಜ್ ಇರೋ ಸಿನಿಮಾ. ಇವಾಗ ಕೆಲವೊಂದು ರೇಪ್ಗಳೆಲ್ಲ ನಡೀತೈತೆ. ಅವ್ರಿಗೆ 10 ವರ್ಷ 20 ವರ್ಷ ಅಂತ ಜೈಲು ಶಿಕ್ಷೆ ಆಗಿ ಆಚೆ ಬಂದು ಮತ್ತೆ ಚಿಕ್ಕ ಚಿಕ್ಕ ಹುಡುಗಿನ ರೇಪ್ ಮಾಡ್ತಾರೆ. ಶಿಕ್ಷೆ ಕೊಡೋದಿಲ್ಲ, ಇಡಾನೆ ಹೊಡಿಬೇಕು ಅಂತ ನಮ್ಮ ತಾಯಿ ಅವ್ರೆ. ಆ ತರ ಕಂಟೆಂಟ್ ಸಿನಿಮಾ ಮಾಡೋರೆ. ಎಲ್ಲ ಬಂದು ಸಿನಿಮಾ ನೋಡಿ. ಇನ್ನೊಂದು ಬ್ರೋ, ಇವರು ಮುಸ್ಲಿಂ, ಇವರು ಬಂದು ಮುಸ್ಲಿಂ ಅವರು, ಇವರು ಕ್ರಿಸ್ಟಿಯನ್, ಆದ್ರೆ ಮಾಡಿರೋ ಕನ್ನಡ ಸಿನಿಮಾ. ಅದೇ ಖುಷಿ ಆಗುತ್ತೆ. ನಾವೆಲ್ಲ ಸೇರಿ ಸಿನಿಮಾ ಗೆಲ್ಲಿಸ್ಬೇಕು. ಏನಂತಂದ್ರೆ ನಡೀತಿರೋದು ಇವಾಗ ಅವ್ರು ರೇಪ್ ಮಾಡ್ತಾರೆ, ಅದೆಲ್ಲ ಏನು ಮಾಡಕ್ಕಾಗಲ್ಲ. ದೊಡ್ಡವರು ಪ್ರಭಾವ ಆ ತರ ಐತೆ. ಆ ತರನೆಲ್ಲ ತಡೆಗಟ್ಟಬೇಕು ಅಂತ. Hats off sir. ಇವತ್ತು ನಿಮ್ಗೆ ಜೀವ ಬಿಟ್ಟು ನಿಮಗ್ ಮಾಡ್ತಾರೆ. ಏನಂತಾರೆ ಇಂಥ ಕಂಟೆಂಟ್ ಎಲ್ಲ ಟಚ್ ಮಾಡಕ್ ಸೂರ್ಯ ಬರ್ಬೇಕಾಗಿತ್ತು. ನಮ್ ಕನ್ನಡದಲ್ಲಿ ಇನ್ನೊಬ್ಬ ಅರುಣ್ ಕಾರ್ತಿಕ್ ಅವ್ರು ಬಂದಿದ್ದಾರೆ. ಅಣ್ಣ, ಎಷ್ಟೇ ದಬ್ಬಿನೇ ಗೆದ್ಬಿಟ್ಟಿದ್ದೀರಾ ಅಣ್ಣ. ನೀವು ನಮ್ ಕನ್ನಡದವರೇ ಆಗ್ಬಿಟ್ರಿ. ನಿಮ್ಗೆ ನಿಮ್ ಡಿ ಬಾಸ್ ಆಶೀರ್ವಾದ ಇದ್ದೇ ಇರುತ್ತೆ. ಮುಂದೆ ಒಂದು ನೀವು ಚಾಲೆಂಜಿಂಗ್ ಸ್ಟಾರ್ ಈ ಸಿನಿಮಾ ನೋಡಿದ್ಮೇಲೆ.
ಡಿ ಬಾಸ್ ಏನ್ ಮಾಡಿದ್ದಾರೆ ಆ ಕೆಲಸ.
ಬಟ್ ಈ ತರ ಕಂಟೆಂಟ್ ಟೆಸ್ಟ್ ಮಾಡೋದೆಲ್ಲ ಬೇಕು. ನಿಮ್ಗೆ ಅಷ್ಟೇ ಪ್ರಾಬ್ಲಮ್ಗಳು ಇರುತ್ತೆ. ಇನ್ನ ಹೀರೋಯಿನ್ ಅವರಲ್ಲಿ ಅವ್ರು ಹೇಳ್ತಿದ್ರು 100% ಲವ್ ಆಗಿ ದಿನ ಬೇಕು ಅಂತ. 100% ಲವ್ ಆಗಿ 100% ಆಗೋಷ್ಟೊತ್ತಿಲ್ಲ ನಮ್ಮ ಹುಡುಗರು ಸಲಹಿದ್ದಾರೆ ಅಲ್ವಾ? ಪರೀಕ್ಷೆಗಳೇ ಗೊತ್ತಾಗಲ್ಲ. ಬಟ್ ಎಲ್ಲ ಇದೆ ಫಿಲಮ್ ಅಲ್ಲಿ. ಎಲ್ಲ ಬಂದು ಸಿನಿಮಾ ನೋಡಿ. ಇನ್ನೊಂದು ಹೇಳ್ಬಿಡ್ತೀನಿ, ಇವರು ಮುಸ್ಲಿಂ, ಕ್ರಿಸ್ಟಿಯನ್, ಮಾಡಿರೋ ಕನ್ನಡ ಸಿನಿಮಾ. ಕನ್ನಡದವ್ರನ್ನ ನಂಬಿ ಮಾಡಿರೋ ಸಿನಿಮಾ. ಎಲ್ಲ ಬಂದು ಕನ್ನಡ ಸಿನಿಮಾ ನೋಡಿ. ಜಸ್ಟಿಸ್ ಜಸ್ಟಿಸ್ ಮಿಕ್ಸಿ ಅನ್ನೋದೇ ಕೇಳ್ಕೊಂತೀನಿ. ಜೈ ಕಾರ್ತಿಕ್ ಅಣ್ಣ, ಜೈ ಸಾಯಿಲ್.
ಜೈ ಜಸ್ಟಿಸ್ ಫಿಲಂ ಮಾಡಿದ್ವಿ. ಯಾವ ಬೇರೆ ಲ್ಯಾಂಗ್ವೇಜ್ ಫಿಲಂ ಕಮ್ಮಿ ಇಲ್ಲ ಈ ಸಿನಿಮಾ. ಆ ತರ ಮಾಡಿದ್ದಾರೆ ಅರುಣ್ ಕಾರ್ತಿಕ್ ಅವರು. ಯಾಕಂದ್ರೆ ಅವ್ರ ಪ್ರೀವಿಯಸ್ ಪರಿಶುದ್ಧ ಹಿಡ್ದು ಎಲ್ಲಾ ಫಿಲಂ ಅಲ್ಲೂ ಈ ಜಸ್ಟಿಸ್ ಅನ್ನೋ, ಅಂದ್ರೆ ಹೆಣ್ಮಕ್ಳು ಆಗ್ತಾರೆ ಶೋಷಣೆ ಬಗ್ಗೆ ಫಿಲಂ ಮಾಡ್ತಾರೆ. ಇದ್ರಲ್ಲಂತೂ ನೋಡಿ, ಹೆಣ್ಮಕ್ಳು ರೇಪ್ ಬಗ್ಗೆ ತೋರಿಸ್ತಾರೆ. ನಮ್ ಕರ್ನಾಟಕದಾಗ್ಲಿ ಇಡೀ ದೇಶದಲ್ಲಾಗ್ಲಿ ಅಲ್ಲಿ ರೇಪ್ ಆಯ್ತು, ಇಲ್ಲಿ ರೇಪ್ ಆಯ್ತು ಅಂತ ಸಾವಿರ ಕೇಸ್ಗಳು ನೋಡ್ತಾ, ಆದ್ರೆ ಅವ್ರಿಗೆ ಏನ್ ಶಿಕ್ಷೆ ಕೊಟ್ಟಿರೋದು ನಮ್ಗೆ ಯಾರಿಗೂ ಗೊತ್ತಿಲ್ಲ. ಅಂತ ನನ್ ಮಕ್ಳನ್ನ ಪಬ್ಲಿಕ್ ಮುಂದೆ ಸುಟ್ಟಾಕ್ಬೇಕು ಅಂತ ಹೇಳ್ತೀನಿ. ಅಲ್ಲಿ ಇಲ್ಲಿ 10 ವರ್ಷ 5 ಶಿಕ್ಷೆ ಕೊಡೋದ್ ಬೇಕಾಗಿಲ್ಲ. ಪಬ್ಲಿಕ್ ಮುಂದೆ ಅಂತ ಸುಟ್ಟಾಕಿದ್ರೆ ಮುಂದೆ ಯಾರು ಮಾಡ್ತಾರೋ ಅವ್ರಿಗೆ ಒಂದು ಎಚ್ಚರಿಕೆ ಬರುತ್ತೆ. ಈ ತರ ಈ ಫಿಲಂ ಮಾಡಿದರೆ ಅವ್ರು ಇದೇ ತರ ಮುಂದೆ ಚೆನ್ನ ಚೆನ್ನಾಗಿ ಕಂಟೆಂಟ್ ಮಾಡ್ಲಿ. ಒಂದು ಟಾಪ್ ಡೈರೆಕ್ಟರ್ ಅರುಣ್ ಕಾರ್ತಿಕ್ ಅವ್ರು ಆಗೋದ್ರಲ್ಲಿ ಡೌಟ್ ಇಲ್ಲ. ಆಮೇಲೆ ಸರ್ ಅಂತೂ ಫಸ್ಟ್ ಫಿಲಮ್ ಅಂತ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಆಮೇಲಿಂದ ಹೀರೋಯಿನ್ ಅವರು ಆ ಪಾತ್ರದಲ್ಲಿ ಜೀವಿಸಿದ್ದಾರೆ. ಅವರೇ ಮೇನ್ ಪ್ಲಸ್ ಪಾಯಿಂಟ್. ಏನಕ್ಕಂದ್ರೆ ಒಬ್ಬ ಒಂದು ಕಥೆನ ಒಂದು ಆಕ್ಟ್ ಮಾಡಿದ ಆಕ್ಟರ್ಸ್ ಅದನ್ನ ಆಡಿಯನ್ಸ್ ಗೆ ತೋರಿಸಿದವ್ರು ಚೆನ್ನಾಗಿ. ಸೊ ಆ ಹೀರೋ ಮತ್ತೆ ಹೀರೋಯಿನ್ ಗೆ ಒಂದು ಒಳ್ಳೆ ಡೆಬ್ಯೂ ಫಿಲಮ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಂಡ್ ಅರುಣ್ ಕಾರ್ತಿಕ್ ಸರ್ಗೆ ಹ್ಯಾಟ್ಸ್ ಆಫ್. ಈ ತರ ಫಿಲಮ್ ಅವರಿಂದ ಇನ್ನು ಬರ್ತಾ ಇರ್ಬೇಕು. ನೆಕ್ಸ್ಟ್ ಸೂರ್ಯ ಅವರ ಇನ್ಸ್ಪಿರೇಷನ್ ಅಂತೆ. ಆ ತರ ಫಿಲಮ್ ತುಂಬಾ ಮಾಡ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಇನ್ನೊಂದು ಪೊಲೀಸ್ ಪಾತ್ರ ನೀವ ಅಣ್ಣ?
ಸಖತ್ತಾಗ್ ಮಾಡಿದೀರ ಅಣ್ಣ, ಗನ್ ಶಾಟ್ ಎಲ್ಲ ಸಖತ್ತಾಗಿತ್ತು. ಇನ್ನೊಂದು, ನಾವು ಇದು ಈ ಸಿನಿಮಾ ಏನಾದ್ರು 3 ತಿಂಗಳಿಂದ ಬಂದ್ಬಿಟ್ಟಿದ್ರೆ ಬೇರೆ ಕತೆ ಆಗೋಗಿರೋದು. ಒಂದು ಮಾರ್ಕೋದಲ್ಲಿ ಒಂದ್ ಸೀನ್ ಐತೆ, ಅದು ಕುಯ್ಯೋದು, ಮರದೆಲ್ಲ ಕತ್ತೆಲ್ಲ ಕತ್ತರಿಸೋದು. ಇವ್ರು ಮುಂಚೆನೆ ಯೋಚನೆ ಮಾಡಿರ್ತಾರೆ. ಇವ್ರು ಪರಿಶುದ್ಧಮು ಅಷ್ಟೇ, ಮುಂಚೆನೆ ಮಾಡಿರ್ತಾರೆ. ಅದ್ ಬೇರೆ ಸಿನಿಮಾದಲ್ಲಿ ಬಂದ್ಬಿಡುತ್ತೆ, ಅದ್ ಯಾವ ದೊಡ್ಡ ಸಿನಿಮಾದಲ್ಲೇ ಬಂದ್ಬಿಡುತ್ತೆ. ಅಣ್ಣ, ಮಾರಕ್ ಮಾಡ್ತೀರಾ ನೀವು ಸಿನಿಮಾಗಳು ಬೇಗ ಬಿಡಿ, ನಿಮ್ ಕಂಟೆಂಟ್ ಎಲ್ಲ ಲೂಸ್ ಆಯ್ತೈತೆ.
ಇದೇನಾರು ಈ ಫಿಲಮ್ ಏನು ಮಾರ್ಕೋಗಿಂತ ಫಸ್ಟ್ ಈ ಫಿಲಂ ಬಂದಿದ್ರೆ ಇದೇ ಮಾರ್ಕೋನ್ ಮೀರ್ಸಿರೋದು ಅಂತ ಹೇಳಕ್ ಇಷ್ಟಪಡ್ತೀನಿ. ಅಷ್ಟು ಸಕ್ಕದಾಗಿದೆ. ಹೀರೋಗೂ ಡೈರೆಕ್ಟರ್ಗುನು ಈ ಫಿಲಂ ಇಂದ ಮುಂದೆ ಅವ್ರ ಕಾಂಬಿನೇಷನ್ ಇನ್ನೂ ಫಿಲಂ ಬರ್ತಾ ಇರ್ಲಿ ಅಂತ ಹೇಳಕ್.